ನಮಸ್ಕಾರ ಎಲ್ಲರಿಗೂ, welcome back to my vlogs. ಇದು Monday Tuesday vlog. So ಬೆಳಗಿನ ತಿಂಡಿಗೆ ನಾನಿವತ್ತು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ಏನೂ ಹಾಕೋತಾ ಇಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇದು ಬೇಗ ಆಗ್ಬಿಡುತ್ತೆ, ವಿತಿನ್ ಫೈವ್ ಮಿನಿಟ್ಸ್ ಎಲ್ಲ ಮಾಡ್ಕೋಬೋದು ನಾವು. ಸಡನ್ನಾಗಿ ಮನೆಗೆ ಯಾರಾದರೂ ಬಂದಾಗ ಮನೆಯಲ್ಲಿ ರೈಸ್ ಮಾತ್ರ ಇರುತ್ತೆ, ಸಾಂಬಾರು ಇರಲ್ಲ ಅಥವಾ ಏನೇ ಗೊಜ್ಜು ಪುಡಿ ಏನು ಇಲ್ಲದೆ ಇರುವಾಗ ಈ ರೀತಿ ನಾವು ಸಿಂಪಲ್ಲಾಗಿ ನಿಂಬೆಹಣ್ಣು ಒಂದಿದ್ರೆ ಸಾಕು, ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೋಬೋದು. ನಿನ್ನೆ ಸಂಡೇ ಆಗಿರೋದ್ರಿಂದ ಚಿಕನ್ ಮಾಡಿದ್ನಲ್ಲ, ಸೊ ಚಿಕನ್ ಮಸಾಲೆ ತಿಂದಿರ್ತೀವಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಈ ರೀತಿ ತಿಂಡಿಗೆ ಚಿತ್ರಾನ್ನ ಅಥವಾ ಪುಳಿಯೋಗರೆ ಮಾಡಿಬಿಡ್ತೀನಿ. ನಾವು ಸಂಡೇ ಚಿಕನ್ ಮಾಡಿದ ದಿವಸ ನೈಟೇ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಸೊ ಆ ಮಸಾಲೆ ಪಾತ್ರೆಗಳನ್ನೆಲ್ಲ ಹಾಗೆ ಇಟ್ಕೊಳಲ್ಲ. ನೆಕ್ಸ್ಟ್ ಡೇ ಮಂಡೇ ಆಗಿರೋದ್ರಿಂದ ಪಾತ್ರೆಗಳನ್ನೆಲ್ಲ ನೈಟೇ ತೊಳೆದು ಕಿಚನ್ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಈ ರೀತಿ ತಿಂಡಿ ಮಾಡ್ಕೋಬೋದು. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕ್ಕೊಂಡು ಹಸಿ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ನಾವು ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ನಾನು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ವೈಟ್ ಕಲರ್ ಟರ್ನ್ ಆಗೋವರೆಗೂ ನಾವು ಈ ರೀತಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡಿ ನಾವು ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ನಾನು ಆಮೇಲೆ ನಿಂಬೆಹಣ್ಣು ರಸ ಹಾಕೋತೀನಿ. ನಿಂಬೆಹಣ್ಣು ರಸ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡಿ ನಾನಿಲ್ಲಿ ಕುಕ್ಕರಲ್ಲಿ ಅನ್ನ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ತಣ್ಣಕ್ಕಾಗಿದೆ. ಸೊ ಆ ಅನ್ನನ ಹಾಕಿ ಮಿಕ್ಸ್ ಮಾಡಿದ್ರೆ ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ನಾವು ಇದಕ್ಕೆ ಅನ್ನ ಬೇಡ ಅನ್ನೋರು ಅವಲಕ್ಕಿ ಇರುತ್ತಲ್ಲ, ಸೊ ಅವಲಕ್ಕಿನ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನೆನೆಸ್ಬಿಟ್ಟು ಆಮೇಲೆ ಇದೇ ಗೊಜ್ಜಿಗೆ ಅವಲಕ್ಕಿನ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಸೊ ನನ್ನ ಮಗಳು ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾಳೆ ಟ್ಯೂಷನಿಂದ ಬಂದು. ಸೊ ಅವಳಿಗೆ ಅನ್ನ ಮಿಕ್ಸ್ ಮಾಡಿ ನಾನು ಬಾಕ್ಸ್ಗೆ ಹಾಕ್ಕೊಡ್ಬೇಕು. ಸೊ ಅಷ್ಟರಲ್ಲಿ ನಾನು ಬಿಸಿ ನೀರು ಕಾಯಿಸಿದ್ದೆ ಕುಡಿಯೋಕ್ಕೆ ಅಂತ. ಸೊ ನಾನಿವತ್ತು ಶುಂಠಿ ಅಥವಾ ಚಕ್ಕೆ ಯಾವುದೇ ರೀತಿ ಪೌಡರ್ಸ್ ಏನೂ ಹಾಕ್ಕೊಂಡಿಲ್ಲ. ಉಗುರು ಬೆಚ್ಚಗಿರೋ ನೀರು ಮಾಡಿಕೊಂಡು ಅದೇ ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಸೊ ನಾನು ಬಿಸಿ ನೀರು ಕುಡಿತಾ ಇದ್ದೀನಿ. ಈ ಆದ್ರೂ ಸಹ ನಂಗೆ ಒಂದು ತಿಂಗಳಿಂದ ಥ್ರೋಟು ಹಾಗೇ ಇದೆ, ಕಫ ಕಟ್ತಾನೇ ಇದೆ. ನನಗೆ ಮಾತಾಡ್ತಾ ಇದ್ದರೆ ಹಾಗೆ ಸಡನ್ನಾಗಿ ಕೆಮ್ಮು ಬರ್ತಾ ಇರುತ್ತೆ. ಸೊ ಆ ರೀತಿ ಆಗ್ತಾನೆ ಇದೆ. ನಾವು ಈ ರೀತಿ ಅರ್ಲಿ ಮಾರ್ನಿಂಗ್ ಬಿಸಿ ನೀರು, ಉಗುರು ಬೆಚ್ಚಗಿರೋ ನೀರು ಕುಡಿಯೋದ್ರಿಂದ ಜೀರ್ಣನೂ ಚೆನ್ನಾಗಾಗುತ್ತೆ ಮತ್ತು ಹೊಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ನನ್ನ ಮಗಳಿಗೆ ಬಾಕ್ಸ್ಗೆ ಹಾಕಿ ರೆಡಿ ಮಾಡಿಕೊಟ್ಟೆ. ಸೊ ಅವಳು ಅವರಪ್ಪ ಇದ್ರು ಇವತ್ತು, ಅವರಪ್ಪ ಸ್ಕೂಲಿಗೆ ಬಿಡ್ತೀನಿ ಅಂದರು. ಅವರಪ್ಪ ಸ್ಕೂಲ್ ಬಿಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ತುಂಬ ವೆದರು ತುಂಬ ಕೋಲ್ಡ್ ಇರೋದ್ರಿಂದ ಸ್ವೆಟರ್ ಹಾಕಲೇಬೇಕು ಮಕ್ಕಳಿಗೆ, ಇಲ್ಲಾಂದರೆ ಬೇಗ ನೆಗಡಿ, ಕೆಮ್ಮು, ಜ್ವರ ಬಂದುಬಿಡತ್ತೆ. ನನಗಂತೂ ಒಂದು ತಿಂಗಳಿಂದ ಹೋಗ್ತಾನೇ ಇಲ್ಲ, ನಾನು ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಾಯಿಲ್ಲ. ಅಷ್ಟೊಂದು ಮಾತಾಡ್ತಾಯಿದ್ರೆ ಕೆಮ್ಮು ಬರ್ತಾನೆ ಇರುತ್ತೆ ಸಡನ್ ಸಡನ್ನಾಗಿ. ಮತ್ತು ಜೋರಾಗಿ ವಾಕ್ ಮಾಡ್ತಾಯಿದ್ರು ಸಹ ಆವಾಗಲೂ ಸಹ ಕೆಮ್ಮು ಬರ್ತಾನೇ ಇದೆ. ಏನು ಮಾಡಿದ್ರು ಟ್ಯಾಬ್ಲೆಟ್ಸ್ ತೊಗೊಂಡೆ, ಏನು ಮಾಡಿದ್ರು ಕಮ್ಮಿನೇ ಆಗ್ತಾಯಿಲ್ಲ. ನಾನು ಇಲ್ಲಿ ಹೇಳಿದ್ನಲ್ಲ, ನನಗೆ ರೈಸ್ ಬೇಡ ಅಂತ ಹೇಳಿ ಮಾರ್ನಿಂಗು ನಾನಿಲ್ಲಿ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ನಾನು ಎಲ್ಲ ತರಕಾರಿನೂ ಬೀನ್ಸು, ಕ್ಯಾರೆಟು, ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಪ್ರೋಟೀನು ಸಹ, ಮತ್ತು ಉಪ್ಪಿಟ್ಟು ಜೊತೆ ಕಡಲೆ ಬೀಜ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಟೊಮ್ಯಾಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ನಾನಿಲ್ಲಿ ಆಯಿಲ್ ಏನೂ ಹಾಕ್ಕೊಂಡಿಲ್ಲ, ಚಿತ್ರಾನ್ನ ಗೊಜ್ಜು ಮಾಡ್ಕೊಂಡಿದ್ದಿಲ್ಲ. ಸೊ ಅದೇ ಬಾಂಡಿನಲ್ಲಿ ತರಕಾರಿನೆಲ್ಲ ಹಾಕಿ ಫ್ರೈ ಮಾಡಿಕೊಂಡೆ. ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡಾದ್ಮೇಲೆ ತರಕಾರಿನೆಲ್ಲ ನಾನಿಲ್ಲಿ ಒಂದು ಚಿಕ್ಕ ಕಪ್ಪಷ್ಟು ರವೆ ಹಾಕ್ಕೊಂಡಿದ್ದೀನಿ. ನಾನು ಒಬ್ಳಿಗಾಗೋಷ್ಟು ಮಾತ್ರ ಮಾಡ್ಕೋತಾ ಇದ್ದೀನಿ. ರವೆ ಹಾಕಿ ಸ್ವಲ್ಪ ಹೊತ್ತು ತರಕಾರಿ ಜೊತೆ ಹುರ್ಕೊಂಡಾದ್ಮೇಲೆ ಗಮ್ಮನ್ನೋ ಹಾಗೆ ನಾನಿಲ್ಲಿ ನೀರು ಹಾಕಿ ಈ ರೀತಿ ಸಾಫ್ಟಾಗಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮೊಸರು ಹಾಕ್ಕೊಂಡಾದ್ರೂ ತಿನ್ಬೋದು, ಇಲ್ಲಾಂದರೆ ಹಾಗೇನೆ ಒಂಚೂರು ತುಪ್ಪ ಹಾಕ್ಕೊಂಡು ಟಿಫನ್ ಮುಗಿಸ್ಕೊಂಡೆ. ಟಿಫನ್ ಮುಗಿಸ್ಕೊಂಡು ನಾನು ಸ್ನಾನ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ಇವತ್ತು ಮಂಡೇ, ನಾನು ಆಲ್ರೆಡಿ ಫಿಫ್ಟೀನ್ ಟು ಟ್ವೆಂಟಿ ಡೇಸಾಗಿ ಹೋಗಿತ್ತು, ದೇವ್ರ ಮನೆ ಕ್ಲೀನ್ ಮಾಡಿರಲಿಲ್ಲ. ಸಾಮಾನೆಲ್ಲ ಪೀತಾಂಬರಿ ಪೌಡ್ರ್ ಹಾಕಿ ಉಜ್ಜಿ ಒಂದು ಒಣಬಟ್ಟೆ ತೊಗೊಂಡು ಒರೆಸಿಟ್ಟು ನಾನು ಅರ್ಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ಒರೆಸೋಣ ಅಂತ ಹೇಳ್ಬಿಟ್ಟು ದೇವ್ರ ಫೋಟೋ ತೆಗೆದು ನಾನಿಲ್ಲಿ ಸೈಡ್ಗಿಟ್ಟು ಅದಕ್ಕೆ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇತ್ತಲ್ಲ ದೇವ್ರ ಮನೆಯಲ್ಲಿ, ಆ ಹೂವು ಎಲ್ಲ ತೆಗೆದು ಹಳೆ ಹೂವು ಎಲ್ಲ, ಮತ್ತು ನಾನು ಕೆಳಗಡೆಗೆ ಒಂದು ಕವರ್ ಹಾಕಿದ್ದೆ. ಸೊ ಆ ಕವರಲ್ಲಿ ನೀಟಾಗಿ ಆ ಡಸ್ಟ್ ಎಲ್ಲ ಇರುತ್ತಲ್ಲ, ಊದ್ಬತ್ತಿದು ಮತ್ತು ನಾವು ಧೂಪ ಹಚ್ಚಿರ್ತೀವಲ್ಲ ಅದನ್ನೆಲ್ಲ ತೆಗೆದೆ. ತೆಗ್ದಾದ್ಮೇಲೆ ಈ ರೀತಿ ಒಂದು ಬಟ್ಟೆ ತೊಗೊಂಡು ನೀಟಾಗಿ ದೇವ್ರ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಮೇಲೆ ಎಲ್ಲ ನಾವು ಊದ್ಬತ್ತಿ ಹಚ್ಚಿರ್ತೀವಲ್ಲ, ಆ ಹೊಗೆ ಹೋಗಿ ಮೇಲೆ ಎಲ್ಲ ಕಪ್ಪಗಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಬಟ್ಟೆನ ತೇವ ಮಾಡಿಕೊಂಡು ನಾನು ಮೇಲೆ ಎಲ್ಲ ನೀಟಾಗಿ ಒಂದ್ಸರಿ ಒರೆಸ್ಕೊಂಡು ಈ ರೀತಿ ಒಂದ್ಸರಿ ಒಣ ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಂಡೆ. ಒರೆಸ್ಕೊಂಡಾದ್ಮೇಲೆ ನಾನಿಲ್ಲಿ ದೇವ್ರ ಫೋಟೋ ಕಳಶ ಇಡೋಕ್ಕೆ ಕೆಳಗಡೆಗೆ ನಾನಿಲ್ಲಿ ಒಂದು ನ್ಯೂಸ್ ಪೇಪರು ಅಥವಾ ಈ ರೀತಿ ಒಂದು ಕವರನ್ನು ನೀಟಾಗಿ ಕಟ್ ಮಾಡ್ಕೊಂಡು ಆ ಸೈಜ್ಗೆ ಇಲ್ಲಿ ದೇವ್ರ ಫೋಟೋ ಕೆಳಗಡೆ ಇಟ್ಕೋತಾ ಇದ್ದೀನಿ. ನಾವು ಕಳಶ ಮತ್ತು ಊದ್ಬತ್ತಿ ಹಚ್ಚೋ ಸ್ಟ್ಯಾಂಡೆಲ್ಲ ಇಡ್ತೀವಲ್ಲ, ಊದ್ಬತ್ತಿ ಹಚ್ಚಿದಾಗ ಏನಾಗುತ್ತೆ ಅಂದರೆ ಆ ಊದ್ಬತ್ತಿ ಧೂಳೆಲ್ಲ ಕೆಳಗಡೆ ಬಿದ್ದು ಬಿದ್ದು ಅದು ಒಂಥರ ಕಪ್ಪಗಾಗ್ಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ಕೆಳಗಡೆ ಒಂದು ನ್ಯೂಸ್ ಪೇಪರ್ ಅಥವಾ ಒಂದು ಕವರ್ ಏನಾದರೂ ಹಾಕ್ಬಿಡ್ತೀನಿ. ಆಗ ನಾವು ಕ್ಲೀನ್ ಮಾಡೋಕ್ಕೂ ಈಸಿಯಾಗಿರುತ್ತೆ. ಒಂದೇ ಸಲ ಆ ಕವರ್ನ ಎತ್ಬಿಟ್ರೆ ಆ ಧೂಳೆಲ್ಲ ಬಂದುಬಿಡುತ್ತೆ. ಸೊ ಆ ರೀತಿ ಮಾಡಾದಮೇಲೆ ನಾನಿಲ್ಲಿ ದೇವ್ರ ಮನೆಯಲ್ಲಿ ಸ ಎಲ್ಲ ಜೋಡಿಸ್ಕೊತಾ ಇದ್ದೀನಿ ದೇವ್ರ ಸಾಮಾನನ್ನು. ಫಸ್ಟೇ ನಾನೆಲ್ಲ ಉಜ್ಜಿಟ್ಟು ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಇಟ್ಟಿದ್ದೆ. ಸೊ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸಂಜೆ ಆಗಿಬಿಟ್ಟಿತ್ತು. ನಾನು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋಷ್ಟರಲ್ಲಿ ನಾನು ಮಧ್ಯಾಹ್ನ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಮಧ್ಯಾಹ್ನದ ಹೊತ್ತು ಕ್ಲೀನ್ ಮಾಡೋದು ಬೇಡ ಅಂತ ಒಂದು ಐದೂವರೆ ಆರು ಗಂಟೆ ಆಗಿತ್ತು. ಕ್ಲೀನ್ ಮಾಡಿ ದೇವ್ರ ದೀಪ ಹಚ್ತಾ ಇದ್ದೀನಿ. ಸೊ ದೀಪ ಹಚ್ಚಿ ನಾನು ಪೂಜೆ ಮುಗಿಸಿ ಲಾಸ್ಟಲ್ಲಿ ಧೂಪ ಹಾಕ್ಕೊಂಡೆ. ಮನೆಯಲ್ಲಿ ಧೂಪ ಹಾಕೋದ್ರಿಂದ ಮನೆ ಒಂಥರ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ, ಯಾವುದೇ ರೀತಿ ನೆಗೆಟಿವ್ ಎನರ್ಜಿನೂ ನಮ್ಮ ಮನೆ ಒಳಗಡೆ ಬರಲ್ಲ. ಸೊ ನಾವು ಮಂಡೇ ಆಗಲಿ ಅಥವಾ ಫ್ರೈಡೇ ಆಗಲಿ ಪೂಜೆ ಮಾಡಿದಾಗ ನಿಂಬೆಹಣ್ಣು ಏನಾದರೂ ಮನೇಲಿದ್ದರೆ ದೇವ್ರ ಹತ್ರ ಇಟ್ಟು ನಿಂಬೆಹಣ್ಣನ್ನು ಇಟ್ಟು ಪೂಜೆ ಮಾಡಿ ಮನೆಗೆ ದೃಷ್ಟಿ ತೆಗೆಯೋದ್ರಿಂದನೂ ಸಹ ತುಂಬ ಒಳ್ಳೆಯದು. ಮನೆಗೆ ಏನಾದರೂ ದೃಷ್ಟಿ ಆಗಿದ್ದರೆ ಅಥವಾ ನೆಗೆಟಿವ್ ಎನರ್ಜಿಸ್ ಇದ್ದರೆ ಅದು ಕಂಟ್ರೋಲ್ ಆಗುತ್ತೆ. ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನೈಟ್ ಊಟಕ್ಕೆ ಸ ಕುಂಬಳಕಾಯಿ ಇತ್ತು ಮನೆಯಲ್ಲಿ, ಕುಂಬಳಕಾಯಿನ ಕಟ್ ಮಾಡ್ಕೊಂಡಿದ್ದೆ. ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಕುಂಬಳಕಾಯಿ ತುಂಬ ದಿನ ಆಗಿತ್ತು ತಂದು, ಮೇಲೆ ಎಲ್ಲ ಒಟ್ಟು ಒಂಥರ ಆಗಿಬಿಟ್ಟಿತ್ತು. ಎಲ್ಲ ಪೀಲ್ ಮಾಡಿ ನಮ್ಮ ಹಸ್ಬೆಂಡು ಕುಂಬಳಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಟ್ಟಿದ್ದಾರೆ. ನಾನು ಮ ರಾತ್ರಿ ಊಟಕ್ಕೆ ಮುದ್ದೆ ಮಾಡಿ ಅನ್ನ ಮಾಡ್ಕೊಂಡಿದ್ದೆ. ಮತ್ತು ನಿನ್ನೆದು ಸ್ವಲ್ಪ ಸೊಪ್ಪು ಸಾರಿತ್ತು, ಆ ಸೊಪ್ಪು ಸಾಂಬಾರ್ಗೆ ನಾನಿಲ್ಲಿ ಪಲ್ಯ ಮಾಡ್ಕೊತಾ ಇದ್ದೀನಿ, ಕುಂಬಳಕಾಯಿ ಪಲ್ಯ. ಇದೇ ಮಿಕ್ಕಿದ್ರೆ ಈ ಕುಂಬಳಕಾಯಿ ಪಲ್ಯಗೆ ನಾನು ಬೆಳಗ್ಗೆಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇರೋ ಕುಂಬಳಕಾಯಿನೆಲ್ಲ ಒಂದು ಫುಲ್ ಕುಂಬಳಕಾಯಿನ ಈ ರೀತಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ. ಪಲ್ಯಕ್ಕೆ ನಾನಿಲ್ಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಒಗ್ಗರಣೆ ಮಾಡಿಕೊಂಡು ಈರುಳ್ಳಿ ಹಾಕಿ ಮತ್ತು ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಇಷ್ಟನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಇದು ಸಿಹಿ ಕುಂಬಳಕಾಯಿ ಆಗಿರೋದ್ರಿಂದ ಬೇಗ ಬೆಂದ್ಬಿಡತ್ತೆ. ಸಿಹಿ ಕುಂಬಳಕಾಯಿನ ನಾವು ಸಣ್ಣ ಸಣ್ಣ ಪೀಸಸ್ ಮಾಡಿಟ್ಕೊಂಡ್ರೆ ಬೇಗ ಅದು ಕುಕ್ ಆಗುತ್ತೆ. ಸ್ವಲ್ಪ ದಪ್ಪ ಮಾಡಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ ಕುಕ್ ಆಗೋಕ್ಕೆ. ಸೊ ಅದಕ್ಕೆ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದ್ಸರಿ ತೊಳೆದಿಟ್ಕೊಂಡಿದ್ದೀನಿ ಕುಂಬಳಕಾಯಿನ. ಈಗ ನಾವು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿದೆಯಲ್ಲ, ಈಗ ಕುಂಬಳಕಾಯಿ ಹಾಕ್ಕೋತಾ ಇದ್ದೀನಿ. ಸೊ ಕುಂಬಳಕಾಯಿ ಪಲ್ಯನೂ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಕುಂಬಳಕಾಯಲ್ಲಿ ಬಸ್ಸಾರು ಕೂಡ ಮಾಡ್ಬೋದು ಸಿಹಿ ಕುಂಬಳಕಾಯಲ್ಲಿ. ನಾನು ನೆಕ್ಸ್ಟ್ ಟೈಮ್ ನಿಮಗೆ ಬಸ್ಸಾರು ಮಾಡಿದಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಸಿಹಿ ಕುಂಬಳಕಾಯಿ ಬಸ್ಸಾರು. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ನಾನು ಈ ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಆರು ನಿಮಿಷ ಕುಂಬಳಕಾಯಿ ಬೇಯೋವರೆಗೂ ನಾವು ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಳುವಾಗ ಅಕಸ್ಮಾತ್ ಏನಾದರೂ ನೀರು ಡ್ರೈ ಆದರೆ ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಬೇಯಿಸ್ಕೋಬೋದು ಕುಂಬಳಕಾಯಿನ. ಸೊ ನಾನು ಕುಂಬಳಕಾಯಿ ಬೇಯೋಷ್ಟರಲ್ಲಿ ಸಾಂಬಾರನ್ನ ಕಾಯೋಕ್ಕಿಟ್ಟಿದ್ದೆ ಮತ್ತು ಮುದ್ದೆ ಮಾಡೋಕ್ಕಿಟ್ಟಿದ್ದೆ. ಮುದ್ದೆಗೆ ಹಸಿಟ್ಟು ಹಾಕಿ ಅದೊಂದು ಐದು ನಿಮಿಷ ಬೇಯಬೇಕಾಗಿತ್ತು. ಸೊ ಅಷ್ಟರಲ್ಲಿ ಮುದ್ದೆ ಬೆಂದಿತ್ತು, ಮುದ್ದೆ ಮಾಡ್ಕೋತಾ ಇದ್ದೀನಿ. ಅನ್ನದ ಕುಕ್ಕರ್ ಇಟ್ಟಿದ್ದೆ, ಸೊ ಅನ್ನನೂ ರೆಡಿ ಆಯಿತು. ಸೊ ಈ ರೀತಿ ನಾವು ಪಲ್ಯ ಮಾಡ್ಕೋತಾ ಮಾಡ್ಕೋತಾ ಮುದ್ದೆ ಮಾಡಿಕೊಂಡೆ ಮತ್ತು ಸಾಂಬಾರು ಕಾಯಿಸ್ಕೊಂಡೆ, ಅನ್ನನೂ ರೆಡಿ ಆಯಿತು. ಸೊ ಅಡುಗೆ ಎಲ್ಲ ಮುಗೀತು. ಸೊ ಅಡುಗೆ ಮುಗಿಸಿದ್ಮೇಲೆ ನಾನು ಪಲ್ಯ ರೆಡಿ ಆಗೋಷ್ಟರಲ್ಲಿ ಮಿಕ್ಕಿರೋ ಪಾತ್ರೆಗಳಿತ್ತು. ಸೊ ಆ ಪಾತ್ರೆಗಳನ್ನೆಲ್ಲ ಉಜ್ಜಿ ತೊಳೆದು ಒರೆಸೆತ್ತಿಟ್ಕೊಂಡೆ. ಒರೆಸೆತ್ತಿಟ್ಕೊಂಡಾದ್ಮೇಲೆ ಪಲ್ಯ ನೋಡಿ ಬೆಂದಿತ್ತು. ಇದಕ್ಕೆ ಲಾಸ್ಟಲ್ಲಿ ನಾನು ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಖಾರ ಕಮ್ಮಿ ಅನಿಸ್ತು, ಅದಕ್ಕೆ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಒಂದು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಪ್ಲೇಟ್ ಮುಚ್ಚಿ ಕುಕ್ ಆಗೋಕ್ಬಿಟ್ರೆ ಸಿಹಿ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಸೊ ಧನಿಯಾ ಪುಡಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಸೊ ನಾವು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಗೊಜ್ಜು ಥರ ಬೇಕಾದರೆ ಮಾಡ್ಕೋಬೋದು. ಸೊ ನೋಡಿ ಕುಂಬಳಕಾಯಿ ಬೆಂದಿದೆ, ಇನ್ನೊಂದು ಚೂರು ಬೇಯಬೇಕಾಗಿತ್ತಷ್ಟೇ. ನಾನು ಪ್ಲೇಟ್ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಸೊ ತುಂಬ ಡ್ರೈ ಆಗಿರೋದ್ರಿಂದ ನಾವು ಧನಿಯಾ ಪುಡಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಒಂದು ಚಿಟಿಕೆ ನೀರನ್ನು ಚಿಮುಕಿಸ್ಕೊಂಡು ನಾನು ಬೇಯಿಸ್ಕೊಂಡೆ. ಲಾಸ್ಟಲ್ಲಿ ಕುಂಬಳಕಾಯಿ ಪಲ್ಯಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ನೋಡಿ ಕುಂಬಳಕಾಯಿ ಪಲ್ಯ ರೆಡಿ ಆಗಿದೆ. ಇದಕ್ಕೆ ನಾವು ನೀರು ಹಾಕಿ ಗೊಜ್ಜು ಥರನೂ ಮಾಡ್ಕೋಬೋದು, ಮುದ್ದೆಗೂ ಆಗುತ್ತೆ, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ಸೊ ಮುದ್ದೆ ಜೊತೆಗೆ ನೋಡಿ ಈ ಸೊಪ್ಪು ಸಾರು ಮತ್ತು ಒಂದು ಸ್ವಲ್ಪ ಪಲ್ಯ ಹಾಕ್ಕೊಂಡು ಊಟ ಮುಗಿಸ್ಕೊಂಡ್ವಿ. ಇದೇ ಪಲ್ಯ ಇತ್ತು. ಸೊ ಬೆಳಗ್ಗೆಗೆ ಅದೇ ಕುಂಬಳಕಾಯಿ ಪಲ್ಯಗೆ ನಾನು ಚಪಾತಿ ಹಿಟ್ಟನ್ನು ನೈಟೇ ಕಲಸಿಟ್ಟಿದ್ದೆ. ಸೊ ಕಲಸಿಟ್ಟಿರೋ ಚಪಾತಿ ಹಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಫ್ರಿಜ್ಜಿಂದ ನಾವು ಚಪಾತಿ ಮಾಡೋಕ್ಕೆ ಒಂದು ಅರ್ಧ ಅವರ್ ಮುಂಚೆ ಎದ್ದ ತಕ್ಷಣ ಈ ರೀತಿ ಹೊರಗಡೆ ತೆಗೆದಿಟ್ಟು ಆಮೇಲೆ ಚಪಾತಿ ಮಾಡಿಕೊಂಡ್ರೆ ಆ ಚಪಾತಿ ಸಾಫ್ಟಾಗೇ ಬರುತ್ತೆ. ಇಲ್ಲಾಂದರೆ ಚಪಾತಿ ಹಿಟ್ಟು ಗಟ್ಟಿ ಆಗಿಬಿಟ್ಟಿರುತ್ತಲ್ಲ, ಸೊ ತಗ ಹೊರಗಡೆ ತೆಗೆದು ಹಾಗೆ ಲಟ್ಟಿಸ್ಕೊಳ್ಳೋಕೆ ಹೋದರೆ ತುಂಬ ಹಾರ್ಡಾಗಿರುತ್ತೆ. ಸೊ ಅದ್ರ ಬದಲು ನಾವು ಚಪಾತಿ ಮಾಡೋಕ್ಕೆ ಮುಂಚೆ ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ಒಂದು ಹಾಫ್ ಆನ್ ಅವರ್ ಎದ್ದ ತಕ್ಷಣ ಹೊರಗಡೆ ಇಟ್ಬಿಟ್ರೆ ಚಪಾತಿ ಸಾಫ್ಟ್ ಆಗಿಬಿಡುತ್ತೆ ಹಿಟ್ಟು. ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ನಾನು ಚಪಾತಿ ಸುಟ್ಕೊಂಡಿದ್ದಾಯಿತು. ಲಟ್ಟಣಿಗೆ ಮತ್ತು ಈ ಚಪಾತಿ ಮಣೆನೆಲ್ಲ ನಾನು ಸಿಂಕಲ್ಲಿ ಹಾಕಿ ನೆನೆಯೋಕ್ಕಿಟ್ಟೆ ಉಜ್ಜೋಣ ಅಂತ ಹೇಳ್ಬಿಟ್ಟು. ಹಾಗೆ ಮಿಕ್ಕಿರೋ ಚಪಾತಿ ಹಿಟ್ಟಿನ ಒಂದು ಬಟ್ಲಕ್ಕೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಚಪಾತಿ ತೀಡಿರೋ ಚಪಾತಿ ಹಿಟ್ಟೆಲ್ಲ ಕೌಂಟ್ರ್ ಟಾಪ್ ಮೇಲೆಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ನಾನು ಒಂದ್ಸರಿ ತೇವದ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ ಕ್ಲೀನ್ ಮಾಡಿಕೊಂಡು ಕೌಂಟ್ರ್ ಟಾಪ್ ಎಲ್ಲ ತಿಂಡಿ ಮುಗಿಸ್ಕೋತಾ ಇದ್ದೀನಿ. ಸೊ ನನ್ನ ಮಗಳು ಟ್ಯೂಷನ್ಗೆ ಹೋಗ್ತಾ ಇದ್ದಾಳೆ. ಸೊ ಇವಾಗ ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಎಸ್ ಎಲ್ ಸಿಗೆ ಅವಳಿಗೆ ಒಂದು ದಿವಸ ಲೀವ್ ಇದ್ದರೆ ಒಂದು ದಿವಸ ಎಕ್ಸಾಮ್ ಇರುತ್ತೆ. ಸೊ ಒಂದಿನ ಸ್ಟಡಿ ಹಾಲಿಡೇ ಕೊಟ್ಟಿರ್ತಾರೆ. ಸೊ ಇವತ್ತು ಸ್ಟಡಿ ಹಾಲಿಡೇ ಇರೋದ್ರಿಂದ ಅವಳು ಬೆಳಗ್ಗೆನೇ ಟ್ಯೂಷನ್ಗೆ ಹೋಗಿದ್ದಾಳೆ. ಅವಳು ಟ್ಯೂಷನಿಂದ ಬರೋಷ್ಟರಲ್ಲಿ ನಾನಿಲ್ಲಿ ಚಪಾತಿ ಎಲ್ಲ ಮಾಡಿಟ್ಟು ಸೊ ನಾನು ತಿಂಡಿ ಮುಗಿಸ್ಕೋತಾ ಇದ್ದೀನಿ. ಚಪಾತಿಗೆ ಕುಂಬಳಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ರಸಕ್ಕೆ ಮ ಈ ರೀತಿ ಸಾಂಬಾರಿಗೆಲ್ಲ ಸೈಡಿಗೆ ಮಾಡಿಕೊಂಡು ಸಹ ಕುಂಬಳಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಕುಂಬಳಕಾಯಿ. ಸೀಸನಲ್ಲಿ ನಾವು ಕುಂಬಳಕಾಯಿ ತಂದು ಈ ರೀತಿ ಕುಂಬಳಕಾಯಿ ಪಲ್ಯ ಅಥವಾ ಕುಂಬಳಕಾಯಿ ಬಸ್ಸಾರು ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸಂಡೇ ನಮ್ಮಮ್ಮ ಊರಿಂದ ಬರ್ಬೇಕಾದ್ರೆ ಸೊಪ್ಪು ತಂದು ಕೊಟ್ಟಿದ್ರು. ಇದು ಕಾಶಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ದಂಡು ಸೊಪ್ಪು ಎಲ್ಲ ನಮ್ಮಪ್ಪ ತೋಟದಲ್ಲೆಲ್ಲ ತೊಗೊಂಬ ಕಿತ್ತು ತೊಗೊಂಬಂದು ಕೊಟ್ಟಿದ್ರು. ಮತ್ತು ತೊಗರಿಕಾಯಿ ಎಲ್ಲ ತಂದಿದ್ರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ತೊಗರಿಕಾಯಿ ಎಲ್ಲ ಸುಲಿದು ತೊಗರಿಕಾಯಿ ಬೀಜನ ಬಿಡಿಸಿಟ್ಕೊಂಡೆ. ಮತ್ತು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ನಾನು ಆ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಈಗ ನೋಡಿ ತೊಗರಿ ಕಾಳಿಂದ ನಾನಿಲ್ಲಿ ಹಾಲು ಸಾರು ಮಾಡ್ಕೋತಾ ಇದ್ದೀನಿ. ತೊಗರಿ ಕಾಳನ್ನ ಒಂದ್ಸರಿ ನಾವು ಬಿಡಿಸ್ಕೊಂಡಾದ್ಮೇಲೆ ನೀಟಾಗಿ ತೊಳ್ಕೊಂಡು ನಾನಿಲ್ಲಿ ಒಂದು ಬಟ್ಲಿಗೆ ಹಾಕಿ ತೊಗರಿ ಕಾಳಿಗೆ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪಾಕಿ ಬೇಯಕ್ಕೆ ಇಟ್ಟಿದ್ದೀನಿ ತೊಗರಿ ಕಾಳನ್ನ. ಹಸಿ ತೊಗರಿ ಕಾಳಲ್ಲಿ ನಾವು ಬಸ್ಸಾರು ಮಾಡ್ಕೋಬೋದು, ಮತ್ತು ಹುಳಿಗೂ ತುಂಬ ಚೆನ್ನಾಗಿರುತ್ತೆ. ಬಾತುಗಳಿಗೂ ಸಹ ನಾವು ಬಟಾಣಿ ಹಾಕೋ ಬದಲು ತೊಗರಿ ಕಾಳನ್ನು ಹಾಕ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇದು ನಮ್ಮಪ್ಪ ತೋಟದಲ್ಲಿ ಕಿತ್ಕೊಂಬಂದಿದ್ದಿತ್ತು, ತೊ ಕೊಟ್ಟಿದ್ರು. ಸೊ ಅದನ್ನು ಇವಾಗ ಬಿಡಿಸಿ ನಾನು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಸೊ ತೊಗರಿ ಕಾಳಲ್ಲಿ ನಾನು ಇವತ್ತು ಹಾಲು ಸಾರು ಮಾಡೋಣ ಅಂತ ಹೇಳಿ ತೊಗರಿ ಕಾಳನ್ನ ಫಸ್ಟೇ ಬೇಯಕ್ಕಿಟ್ಟೆ. ಹಸಿ ತೊಗರಿ ಕಾಳಾಗಿರೋದ್ರಿಂದ ಬೇಗ ಬೆಂದ್ಬಿಡತ್ತೆ ಇದು. ಸೊ ಈಗ ನಾನು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಒಂದು ಅರ್ಧ ಚಿಪ್ಪಷ್ಟು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಜೊತೆಗೆ ಮೆಣಸು ಮತ್ತು ಒಂದು ಸ್ವಲ್ಪ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ನಾವು ಅಕ್ಕಿನ ಬೇಕಾದ್ರೆ ನೆನೆಸ್ಬಿಟ್ಟು ಒಂದು ಸ್ಪೂನಷ್ಟು ಅಕ್ಕಿನ ನೆನೆಸಿ ಹಾಕೋದ್ರಿಂದ ಸಾಂಬಾರು ಮಂದ ಬರುತ್ತೆ ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಅಕ್ಕಿನ ನೆನ್ಸೋಕೆ ಹೋಗಲಿಲ್ಲ, ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ, ಬರೀ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಾವು ಖಾರದ ಪುಡಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೋಬೋದು. ಮತ್ತು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಹಾಲು ಸಾಂಬಾರಿಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮೆಣಸು ಮೇನು ಹಾಲಿನ ಸಾಂಬಾರಿಗೆ. ಸೊ ಆದಷ್ಟನ್ನು ಹಾಕಿ ನುಣ್ಣಕ್ಕೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋದನ್ನು ನಾವು ತೊಗರಿ ಕಾಳು ಅರ್ಧ ಬೆಂದಿತ್ತು. ಸೊ ಆ ತೊಗರಿ ಕಾಳಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಖಾರನ ಮಿಕ್ಸ್ ಮಾಡಿ ನಾವು ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಅಥವಾ ಒಂದು ಐದು ನಿಮಿಷ ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಈ ರೀತಿ ಒಂದು ಒಂದು ಕುದಿ ಅಥವಾ ಎರಡು ಕುದಿ ಬಂದಾಗ ನಾವು ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ಹಾಕ್ಕೋತಾ ಇದ್ದೀನಿ ಹಾಲಿನ ಸಾಂಬಾರಿಗೆ. ನಾನಿಲ್ಲಿ ಸ್ಟವ್ ಜೋರಾಗಿ ಇಟ್ಟಿರೋದ್ರಿಂದ ನೋಡ್ಕೋತಾ ಇರಬೇಕು ಆಗಾಗ, ಇದಿಲ್ಲ ಅಂದರೆ ಉಕ್ಕೋಗ್ಬಿಡುತ್ತೆ. ಸೊ ಇಲ್ಲ ಅಲ್ಲ ಅಂದರೆ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಈಗ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಖಾರ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ ಸಾಂಬಾರಿಗೆ. ಸೊ ನೋಡಿ ಈಗ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಒಂದು ಕುದಿ ಬಂದಿದೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಕುದಿ ಬರಲಿ ಅಂತ ನಾನು ಕಾಯಿಸ್ಕೊತಾ ಇದ್ದೀನಿ. ತೊಗರಿಕಾಳು ಒಂದ್ಸರಿ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡೆ, ಇದು ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿದೆ ತೊಗರಿಕಾಳು. ಈಗ ಇದಕ್ಕೆ ನಾನು ಹಾಲು ಹಾಕ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ಫುಲ್ಲು ಹಾಕ್ಕೊಂಡಿದ್ದೀನಿ. ಸೊ ಹಾಲು ಹಾಕಿದಾದ್ಮೇಲೆ ನಾವು ಚೆನ್ನಾಗಿ ಇದು ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು, ಒಂದು ಐದರಿಂದ ಹತ್ತು ನಿಮಿಷ.
ನೋಡಿಕೊಂಡು ಅದು ಗಟ್ಟಿ ಆಗೋವರೆಗೂ ನಾವು ಒಂದು ಸ್ವಲ್ಪ, ತುಂಬ ಗಟ್ಟಿ ಆಗಬಾರ್ದು, ಮೀಡಿಯಮ್ ಆಗಿ ಗಟ್ಟಿ ಆಗೋವರೆಗೂ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ನಾನು ತೊಗರಿ ಕಾಳು ಬೇಯುವಾಗ ಉಪ್ಪು ಹಾಕ್ಕೊಂಡಿದ್ದೆ. ಈಗ ಲಾಸ್ಟಲ್ಲಿ ಹಾಲು ಹಾಕಿದ್ಮೇಲೆ ಸಾಂಬಾರು ಟೇಸ್ಟ್ ನೋಡಿಕೊಂಡು ನಾವು ಇನ್ನೊಂಚೂರು ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಸಾಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಇದಕ್ಕೆ ಬೇಕು ಅಂದರೆ ಹಾಕ್ಕೊಳ್ಳೋರು ಒಂದು ಸ್ವಲ್ಪ ಚಿಟಿಕೆಯಷ್ಟು ನಾವು ಸಕ್ಕರೆ ಹಾಕ್ಕೊಂಡ್ರೆ ಹಾಲಿನ ಸಾಂಬಾರು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಸಕ್ಕರೆ ಆಪ್ಷನಲ್ಲು, ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ತುಂಬ ರುಚಿಯಾಗಿರುತ್ತೆ. ಸೊ ಇದು ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಹೇಳ್ಕೊಟ್ಟಿರೋ ಸಾಂಬಾರು, ಹಾಲಿನ ಸಾಂಬಾರಾಗಲಿ ಅಥವಾ ಮೊಸರು ಸಾಂಬಾರಾಗಲಿ. ಸೊ ನಾನು ಮಾಡೋದು ಕಲ್ತಿರೋದು, ಸೊ ಅವ್ರು ಮಾಡೋದನ್ನು ನೋಡಿನೇ ಕಲ್ತಿರೋದು. ಸೊ ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಸೊ ಈ ತೊಗರಿ ಕಾಳು ಜೊತೆಗೆ ನಾವು ಆಲೂಗಡ್ಡೆ ಬೇಕಾದರೂ ಹಾಕ್ಕೋಬೋದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನಿಲ್ಲಿ ಬರೀ ತೊಗರಿ ಕಾಳು ಹಾಕಿ ಸೊ ಹಾಲಿನ ಸಾಂಬಾರು ಮಾಡ್ಕೊಂಡಿದ್ದೀನಿ. ಆ ಸಾಂಬಾರು ರೆಡಿ ಆಗೋಷ್ಟರಲ್ಲಿ ನಾನು ಮುದ್ದೆ ಅನ್ನ ಎಲ್ಲ ಮಾಡಿಟ್ಕೊಂಡೆ. ಮಾಡಿಟ್ಕೊಂಡು ನನ್ನ ಪಾತ್ರೆಗಳಿತ್ತು, ಸೊ ಆ ಪಾತ್ರೆಗಳು ಸಹ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಸೊ ಈ ರೀತಿ ನಾವು ಅಡುಗೆ ಮಾಡ್ಕೋತಾ ಮಾಡ್ಕೋತಾ ಪಾತ್ರೆ ತೊಳೆಯೋದಾಗಲಿ, ಪಾತ್ರೆ ಒರೆಸಿ ಎತ್ತಿಟ್ಕೊಳ್ಳೋದಾಗಲಿ, ಬೇರೆ ಕೆಲಸ ಇದ್ದರೆ ಏನಾದರೂ ಮಾಡ್ಕೋತಾ ಇದ್ದರೆ ನಮಗೆ ಎರಡೂ ಕೆಲಸ ಒಂದೇ ಸಲ ಮುಗ್ದೋಗುತ್ತೆ. ಸೊ ನಾನು ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾಯಿತು, ಊಟ ಮಾಡ್ಕೋತಾ ಇದ್ದೀವಿ. ಸೊ ನಾನಿವತ್ತು ಬರೀ ಮುದ್ದೆ ಮತ್ತು ಈ ರೀತಿ ತೊಗರಿ ಕಾಳು ಹಾಲಿನ ಸಾಂಬಾರು ಮಾಡ್ಕೊಂಡಿದ್ದೀನಿ ಊಟಕ್ಕೆ. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನ್ಸರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ಮೂರು ದಿವಸದಿಂದ ಎಲ್ಲೂ ಹೋಗ್ಲೂ ಇಲ್ಲ, ಸೊ ಮನೆಯಲ್ಲೇ ಇದ್ದೀನಿ. ಮತ್ತು ಯಾವುದು ಬ್ಲೌಸು ಡ್ರೆಸ್ಗಳು ಯಾವುದೂ ಇರಲಿಲ್ಲ ಸ್ಟಿಚ್ ಮಾಡೋಕ್ಕೆ. ಸೊ ಅದು ಒಂದೇನೋ ಸ್ಟಿಚ್ ಮಾಡಿದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. Thank you, thanks for watching, bye bye.